ಹಾಯ್ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಬುಧವಾರದ ಮಿನಿ ಲಾಗ್. ಸೊ ನಮ್ಮ ಪಾಪು ಮಲಗಿದ್ಲು. ಗುರುವಾರ ಅಲ್ವಾ, ಈಗಲೇ ಬುಧವಾರ ಸಂಜೆನೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ನಂಗೆ ಮತ್ತೆ ಗುರುವಾರ ಬೆಳಗ್ಗೆ ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಸೊ ಅವಳು ಮಲಗಿದ್ಲು. ಮಲಗಿರೋ ಕಾರಣದಿಂದ ನಾನು ಮನೆಯೆಲ್ಲ ಗುಡಿಸಿ ಮನೆ ಒರೆಸ್ಕೊಂಡು ಮತ್ತು ಹಾಗೆ ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಫಿಲ್ಟರ್ ನೀರು ರಿಪೇರಿ ಆಗಿತ್ತು. ಸೊ ಅವರು ಬಂದಿದ್ದರು. ಅದೆಲ್ಲ ರೆಡಿ ಮಾಡಬೇಕಾದ್ರೆ ಶಬ್ದಕ್ಕೆ ಅವಳು ಮತ್ತೆ ಎದ್ದು ಹೇಳಿದ್ಲು. ಎದ್ದೇಳ ಮೇಲೆ ಅವಳಿಗೂ ಒಂದು ವೀಕ್ ಆಗಿತ್ತು ಎಣ್ಣೆ ಮಸಾಜ್ ಮಾಡಿ. ಸೊ ಅದರಿಂದ ಅವಳಿಗೆ ಎಣ್ಣೆ ಮಸಾಜ್ ಮಾಡಿ ಮತ್ತೆ ರಿಟರ್ನ್ ಅವಳು ನನಗೆ ಮಾಡ್ತಿದ್ಲು. ಸೇಮ್ ನಾನು ಯಾವ ಥರ ಮಾಡ್ತಾಯಿದ್ದೀನೋ ಅವಳು ನನಗೆ ಮಾಡ್ತಾಯಿದ್ದಾಳೆ. ಮತ್ತು ಫೋನಲ್ಲಿ ಅವಳೇ ಕಾಣಿಸ್ತಿರೋದ್ರಿಂದ ನಾನೇ ಅಂತ ನಾನೇ ಅಂತ ಹೇಳಿ ಫೋನನ್ನು ಇದು ಮಾಡ್ತಿದ್ಲು. ಸೊ ಅದಾದಮೇಲೆ ಸ್ನಾನ ಮಾಡಿಸ್ಕೊಂಬಂದು ಅವಳಿಗೆ ತಲೆ ಎಲ್ಲ ಆಡಿಸಿ ಕ್ರೀಮೆಲ್ಲ ಹಚ್ಚಿ ರೆಡಿ ಮಾಡಿ ಅವಳಿಗೂ ಮತ್ತೆ ಸ್ವಲ್ಪ ಬಾಗ್ಲಲ್ಲಿ ನಿಂತ್ಕೊಂಡು ಅವಳು ಆಟಾಡ್ತಿದ್ಲು. ಅದಾದಮೇಲೆ ಆಟಾಡ್ತಾಳೆ ನಾನು ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ದೇವ್ರ ಮನೆ ಕಡೆ ಹೋಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ದೇವ್ರ ಮನೆ ಪಾತ್ರೆನೆಲ್ಲ ವಾಶ್ ಮಾಡಿಟ್ಟರೆ ನಂಗೆ ಗುರುವಾರ ಬೆಳಗ್ಗೆ ಈಸಿ ಆಗುತ್ತೆ ಪೂಜೆ ಮಾಡೋದು.
ಮುದಮ್ಮ, ಇಲ್ಲಿ ಇಲ್ಲಿ ನೋಡು ಬಂಗಾರಿ. ಆಯ್ ಮಾಡು. ಪಪ್ಪಿ ಕೊಡು.
ಸೊ ನಮ್ಮ ಅತ್ತೆ ಇಲ್ಲ, ನಮ್ಮ ಅತ್ತೆ ಇಲ್ದಿರೋ ಕಾರಣದಿಂದ ನಾನೇ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಅವ್ರು ಇದ್ದರೆ ನಂಗೆ ಈಸಿ ಆಗುತ್ತೆ. ಊರಲ್ಲಿ ಯಾರೋ ತೀರ್ಕೊಂಡಿದ್ದಾರೆ ಅಂತ ಹೇಳಿ ಅವ್ರು ಹೋದರು. ಮತ್ತು ರಿಟರ್ನ್ ಬರೋದಕ್ಕೆ ಇನ್ನು ಹಬ್ಬಕ್ಕೆ ನಾವೇ ಊರಿಗೆ ಹೋಗ್ತೀವಿ. ಸೊ ಅದೇ ಕಾರಣದಿಂದ ಅವ್ರು ಬಂದಿಲ್ಲ, ಅಲ್ಲೇ ಇದ್ದಾರೆ. ನಾನೇ ಈಗ ಪೂಜೆ ಮಾಡೋಣ ಅಂತೇಳಿ ಎಲ್ಲ ವಾಶ್ ಮಾಡಿ ಇಟ್ಕೊಂಡೆ. ಮತ್ತು ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಈಗಲೇ ಇಟ್ಕೊಂಬಿಡ್ತೀನಿ. ಮತ್ತು ಅವಳು ಮಾರ್ನಿಂಗ್ ಎದ್ದರೆ ನಂಗೆ ಹಿಂಸೆ ಇದು ಮಾಡ್ತಾಳೆ, ಆಗಲ್ಲ. ಸೊ ಅದರಿಂದ ಈಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಹೂವು ಹಾಕಿ ದೀಪ ಹಚ್ಚೋಕೆ ಸರಿ ಹೋಗುತ್ತೆ ಅಂತ ಹೇಳಿ ಎಲ್ಲ ಇದು ಮಾಡಿಕೊಟ್ಟೆ. ಅವಳಿಗೆ ದ್ರಾಕ್ಷಿನೂ ಮತ್ತು ಗೋಡಂಬಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೊಂಡು ಗ್ಲಾಸಲ್ಲಿ ಕೊಟ್ಟಿದ್ದೆ. ಸೊ ಅವಳೆಲ್ಲ ಒಂದೇ ಟೈಮು ಬಾಯಲ್ಲಿ ಹಾಕ್ತಾಯಿದ್ಲು. ಮತ್ತು ಅಲ್ಲಿ ಚೆಲ್ಲಿರೋದನ್ನೆಲ್ಲ ಕೆಳಗಡೆ ಎತ್ಕೊಂಡು ತಿಂತಾಯಿದ್ಲು. ಸೊ ಇಲ್ಲ ನಮ್ಮ ಮನೆ ಹತ್ರನೇ ಹೂವು ಬಂದಿತ್ತು. ಸೊ ಹೂವು ತೊಗೊಂಡಿದ್ದೆ. ಮತ್ತು ಇನ್ನೇನು ಕಟ್ಟಿರೋ ಹೂವು ತೊಗೊಳೋದು, ನಾನೇ ತೊಗೊಂಡು ಹಾರ ಮಾಡ್ಕೊಳೋಣ ಅಂತ ಹೇಳಿ ಒಂದು ಎರಡು ಹಾರನೂ ಮತ್ತು ಒಂದು ಎರಡು ಮೊಳ ಹೂವು ಕಟ್ಕೊಂಡು ಮತ್ತು ಮಾರ್ನಿಂಗ್ ಅದನ್ನೇ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತೇಳಿ. ಹೂವು ರೇಟೂ ಕಮ್ಮಿ ಇದೆ. ಸೊ ಅದಕ್ಕೆ ಮನೆ ಹತ್ರನೇ ಬಂದಿತ್ತಲ್ಲ, ಫ್ರೆಶಾಗಿ ಚೆನ್ನಾಗಿತ್ತು. ಸೊ ಅದಕ್ಕೆ ತೊಗೊಂಡು ಹಾರ ಕೋಸ್ಕೊಂಡೆ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ನಂದು ಯೂಟ್ಯೂಬ್ ಚಾನಲ್ ಇದೆ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay, bye bye.